ಶಿವಾಯ ನಮಃ. ನಾನು ನಿಮ್ಮ Siddhaithai amma ಗುರುವೇ ಶರಣ. ಮೇ ಒಂದನೇ ತಾರೀಕು ಗುರು ಪೇಚಿಯಾಗಿದೆ. ಮೇಷರಾಶಿಯಿಂದ ವೃಷಭ ರಾಶಿಗೆ ಗುರು ಹೋಗ್ತಾ ಇದ್ದಾರೆ. ಇದರಲ್ಲಿ ಮಹಾ ಯೋಗ ರಾಶಿ ಆಗಿ ಗುರು ಭಗವಾನ್ ಎಲ್ರಿಗೂ ಒಳ್ಳೆ ಯೋಗ, ಶುಭಯೋಗವಾಗಿ ಬರೋದು ಯಾವ ರಾಶಿಗೆ ಅಂದರೆ ಮೇಷರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿಗೆ ಅದೃಷ್ಟ ಉಂಟು. ಗುರು ಯೋಗ ತುಂಬ ಇದೆ. ಲಾಭ, ಧನ ಧಾನ್ಯ ಸೆಲ್ವ ಸಕಲ ಭಾಗ್ಯ ಸಿಗುತ್ತೆ. ಇದರಲ್ಲಿ ಅರ್ಧ ಲಾಭ ಅರ್ಧ ನಷ್ಟ ಯಾವ ರಾಶಿಗೆ ಅಂದರೆ ವೃಷಭ ರಾಶಿ, ಮಿಥುನ ರಾಶಿ, ಸಿಂಹ ರಾಶಿ, ತುಲಾ ರಾಶಿ, ಧನುಸು ರಾಶಿ, ಕುಂಭ ರಾಶಿ, ಮೀನರಾಶಿ. ಇವರಿಗೆ ಅರ್ಧ ಲಾಭ ಅರ್ಧ ನಷ್ಟ. ಆದ್ರೂ ಪ್ರಾರ್ಥನೆ ಮಾಡಿ ಪ್ರತಿ ಶನಿವಾರ ಒಂಬತ್ತು ನವಗ್ರಹ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಮೇ ಒಂದನೇ ತಾರೀಕು ಮನೆಯಲ್ಲಿ ಖಂಡಿತ ಗಣಪತಿಗೆ ಅಭಿಷೇಕ ಮಾಡಬೇಕು. ಒಂಬತ್ತು ಅಭಿಷೇಕ ಮಾಡಿ ಹಾಲು, ಗಂಧ, ವಿಭೂತಿ, ಪನ್ನೀರು, ಅರಿಶಿನ, ಕುಂಕುಮ, ಎಳೆನೀರು, ಪನ್ನೀರು ಇದೆಲ್ಲ ಹಾಕಿ ಅಭಿಷೇಕ ಮಾಡಿ ಮೂಲಿಕೆ ಅಭಿಷೇಕ ಸಪ್ರೇಟಾಗಿ ಮಾಡಬೇಕು. ನೀರಲ್ಲಿ ಅರಿಶಿನ ಪುಡಿ, ಗರಿಕೆ ಹುಲ್ಲು, ನಿಂಬೆಹಣ್ಣೊಂದು, ವಿಳಿದ ಎಲೆ ಒಂದು, ಮಾವಿನ ಎಲೆ ಒಂದು, ಆಮೇಲೆ ನಾಗಲಿಂಗದ ಮರ ಎಲೆ, ಆ ಎಲೆ ಒಂದು, ಇದೆಲ್ಲ ಹಾಕಿ ಗಣಪತಿಗೆ ಅಭಿಷೇಕ ಮಾಡಿ ಮನೆಯಲ್ಲಿ ಹೂವೆಲ್ಲ ಹಾಕಿ ಪೂಜೆ ಮಾಡಿ. ಪೂಜೆ ಮಾಡ್ತಾ ಒಂಬತ್ತು ಮಣ್ಣಿನ ದೀಪ ಇಡಬೇಕು. ಒಂಬತ್ತು ನವಗ್ರಹ ಮಣ್ಣಿನ ದೀಪ, ಒಂಬತ್ತು ಧಾನ್ಯದ ಮುಂದೆ ಒಂಬತ್ತು ಮಣ್ಣಿನ ದೀಪ ಇಟ್ಟು ವಿಳಿದ ಎಲೆ, ಹಣ್ಣು, ಅಡಿಕೆ ಇಟ್ಟು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ. ನವಗ್ರಹ ಮಂತ್ರ ಖಂಡಿತ ಹೇಳಬೇಕು. ಓಂ ಆದಿತ್ಯಾಚಾಯ ಸೋಮಾಯ ಮಂಗಳಾಯ ಬುಧಾಯ ಗುರು ಶುಕ್ರ ಶನಿಭ್ಯಾಚ ರಾಹುವೇ ಕೇತುವೇ ನಮಃ. ನವಗ್ರಹ ಪೂಜೆ ಖಂಡಿತ ಮಾಡಿ. ಪ್ರತಿ ಶನಿವಾರ ಒಂಬತ್ತು ನವಗ್ರಹ ಪೂಜೆ ಮಾಡ್ತಾ ಬಂದರೆ ಗ್ರಹ ದೋಷ ನಿವೃತ್ತಿ ಆಗುತ್ತೆ. ದೋಷಗಳಿದ್ರೆ ನಿವೃತ್ತಿ ಆಗುತ್ತೆ, ಖಂಡಿತ ಯೋಗ. ಈಗ ದೇವರು ನಮಗೆ ಏನು ವರ ಕೊಟ್ಟಿದ್ದಾರೆ? ಹುಟ್ಟಿದ ತಕ್ಷಣ ಹೆಸರು, ರಾಶಿ, ನಕ್ಷತ್ರ, ಲಗ್ನ, ಈ ಗ್ರಹಗಳಲ್ಲಿ ಯಾವ ಯೋಗ ಇದೆ, ಯಾ ಯಾವ ಗ್ರಹಗಳು ನೀಚ ಇದೆ ಅಂತ ಮೊದಲೇ ನಮಗೆ ಕಣಿಕೆ ಹಾಕಿ ಹೇಳ್ಬಿಡ್ತಾರೆ, ಈ ಥರ ಇರುತ್ತೆ ಅಂತ. ಅದು ಮೇಲೆ ಅದೃಷ್ಟ ಅಂತ ಒಂದು ಇದೆ. ಅದೃಷ್ಟದಲ್ಲಿ ನಾವು ಹೆಂಗಾದರೂ ನಷ್ಟ ಆದ್ರೂ ಅದೃಷ್ಟದಿಂದ ಯೋಗ ಉಂಟು. ಅದರಿಂದ ನಂಬಿಕೆ, ಪೂಜೆ, ಪರಿಹಾರ ಇದೆಲ್ಲ ಮಾಡ್ಕೊಂಡು ಬಂದರೆ ಅದೃಷ್ಟ ಖಂಡಿತ ನಿಮಗೆ ಎಲ್ಲನೂ ಸೇರುತ್ತೆ. ಲಾಭ ನಷ್ಟ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಪ್ರತಿ ಶನಿವಾರ ಪೂಜೆ ಮಾಡಿ, ದಿವಸ ಸೂರ್ಯ ನಮಸ್ಕಾರ ಮಾಡಿ, ಗಣಪತಿಗೆ ನಮಸ್ಕಾರ ಮಾಡಿ, ನಿಮ್ಮ ಕುಲದೇವ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಎಲ್ಲನೂ ಸಕ್ಸಸ್ ಆಗುತ್ತೆ. ಈ ಗುರುಪೇಚಿ ಎಲ್ರಿಗೂ ಒಳ್ಳೇದಾಗಬೇಕು. ಈ ರಾಶಿಗೆ ಈ ಥರ ಇದೆ ಅಂತ ಭಯ ಪಟ್ಕೊಳ್ಬೇಡಿ. ಎಲ್ಲದಕ್ಕೂ ನೀವು ಪ್ರಯತ್ನ ಪಡಿ, ಅದೃಷ್ಟ ಖಂಡಿತ ಎಲ್ರಿಗೂ ಉಂಟು.
ಕರ್ಮ, ಪಾಪ, ದೋಷ, ಶಾಪ ಇದೆಲ್ಲ ನಿವೃತ್ತಿ ಆಗಬೇಕಂದ್ರೆ ದೇವ್ರ ಹತ್ರ ನಾವು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಬೇಕು. ಈಗ ಸೂರ್ಯ ಚೆನ್ನಾಗಿದ್ದರೆ, ಗ್ರಹದಲ್ಲಿ ಯೋಗವಾಗಿದ್ದರೆ ಒಳ್ಳೆ ಯೋಗ ನಿಮಗೆ ಸಿಗುತ್ತೆ. ಚಂದ್ರ ಯೋಗವಾಗಿದ್ದರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಮಂಗಲ್ ಯೋಗವಾಗಿ ಇದ್ದರೆ ದೋಷ ನಿವೃತ್ತಿ ಆಗುತ್ತೆ. ಬುಧ ಯೋಗವಾಗಿದ್ದರೆ ಲಾಭ ಸಿಗುತ್ತೆ. ಗುರು ಯೋಗವಾಗಿದ್ದರೆ ಒಳ್ಳೆ ದಾರಿ ನಿಮಗೆ, ಯಾವ ಕಡೆ ಹೋದ್ರೂ ನಿಮಗೆ ಒಳ್ಳೆ ದಾರಿ ಸಿಗುತ್ತೆ. ಶುಕ್ರವಾರ ಶುಕ್ರ ಅನುಗ್ರಹದಿಂದ ಆ ಗ್ರಹಗಳು ಯೋಗವಾಗಿದ್ದರೆ ಧನ ಲಾಭ. ಶನಿ ಭಗವಾನ್ ಅವರು ನಿಮಗೆ ಯೋಗವಾಗಿದ್ದರೆ ಎಲ್ಲ ಕಾರ್ಯ ಸಿದ್ಧಿಯಾಗುತ್ತೆ. ನೀಚ ಇದ್ದರೆ ನಷ್ಟ ಆಗುತ್ತೆ. ಆಮೇಲೆ ರಾಹು ಕೇತು, ಶನಿ ಭಗವಾನ್ ಆದ ಮೇಲೆ ನೀವು ಏನೇ ಮಾಡೋಕ್ಕೆ ಹೋದ್ರೂ ಶನಿ ಯೋಗ ಇದ್ದರೆ ಮಾತ್ರ ಚೆನ್ನಾಗಿ ಆಗೋದು. ನಷ್ಟ ಆಗುತ್ತೆ ಅಂದರೆ ಶನಿ ನೀಚ ಇದ್ದಾರೆ ಅಂತ. ಆಮೇಲೆ ರಾಹು ಕೇತು, ರಾಹು ಚೆನ್ನಾಗಿದ್ದರೆ ಆರೋಗ್ಯ ಸಮಸ್ಯೆ ಚೆನ್ನಾಗಿರುತ್ತೆ. ಕೇತು ಚೆನ್ನಾಗಿದ್ದರೆ ಕುಟುಂಬ ಸಮಸ್ಯೆಗಳು ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಗ್ರಹದಲ್ಲಿಂದ ಒಂದೊಂದು ತೊಂದರೆಗಳು ಮನುಷ್ಯಗೆ ಉಂಟು, ಒಂದೊಂದು ಯೋಗಗಳು ಉಂಟು. ನೀವು ಪ್ರತಿ ಶನಿವಾರ ನವಗ್ರಹ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ನಮಗೆ ಈ ಗ್ರಹ ದೋಷ ನಿವೃತ್ತಿ ಆಗಲಿ, ಗ್ರಹ ಯೋಗಗಳು ಸಿಗಲಿ ಅಂತ ಪ್ರಾರ್ಥನೆ ಮಾಡಿ. ಎಲ್ಲರೂ ಏನು ಮಾಡ್ತಾರೆ, ದಕ್ಷಿಣಾಮೂರ್ತಿಗೆ ಪೂಜೆ ಮಾಡ್ತಾರೆ ಈ ಗುರು ಪೇಚ, ಆ ಥರ ಇಲ್ಲ. ನೀವು ನವಗ್ರಹದಲ್ಲಿ ಇರೋ ಗುರು ಭಗವಾನಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಬೇಕು. ದಕ್ಷಿಣಾಮೂರ್ತಿ ಬಂದು ಒಂದು ಗುರು, ಅವ್ರು ಬಂದು ಶಿವ ದೇವಸ್ಥಾನದಲ್ಲಿ ಗುರುವಾಗಿ ವಿಗ್ರಹ ಮೂರ್ತಿ ಇಟ್ಟು ಪೂಜೆ ಮಾಡ್ತಾರೆ. ಅವರು ದಕ್ಷಿಣಾಮೂರ್ತಿ ಗುರು ಭಗವಾನ್, ಅವರು ಬೇರೆ, ನವಗ್ರಹಗಳಲ್ಲಿ ಇರೋ ಗುರು ಬೇರೆ. ಇದು ಎರಡು ಒಂದಲ್ಲ. ಅದು ಎಲ್ಲರೂ ತುಂಬ ಕನ್ಫ್ಯೂಸ್ ಮಾಡ್ಕೊತಾರೆ. ಎರಡು ಒಂದಲ್ಲ, ಎರಡು ಬೇರೆ ಬೇರೆ ದೇವರು. ನೀವು ನವಗ್ರಹದಲ್ಲಿ ಇರೋ ಪೂಜೆಯನ್ನು ಮಾಡ್ಕೊಂಡು ಬಂದರೆ ಎಲ್ಲ ಯೋಗಗಳು ಯೋಗಗಳು ಸಿಗುತ್ತೆ. ದೇವರ ಆಶೀರ್ವಾದ ಯಾವಾಗಲೂ ಇರುತ್ತೆ. ನವಗ್ರಹ ಪೂಜೆಯನ್ನು ಮಾಡ್ತಾ ಬನ್ನಿ, ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ದೇವರು ಆಶೀರ್ವಾದ ಖಂಡಿತ ಸಿಗುತ್ತೆ. ಯಾಕಂದರೆ ನವಗ್ರಹದಲ್ಲಿ ನೀವು ಪೂಜೆ ಮಾಡುತ್ತಾ ಮಾಡುತ್ತಾ ನಿಮ್ಮ ಗ್ರಹದಲ್ಲಿ ಇರೋ ದೋಷಗಳು ಎಲ್ಲ ನಿವೃತ್ತಿಯಾಗಿ ನಿಮಗೆ ಅದೃಷ್ಟ, ಧನಧಾನ್ಯ ಸೆಲ್ವ ಸಕಲ ಭಾಗ್ಯವಾಗಿ ಇರುತ್ತೆ. ದೇವರು ಒಳ್ಳೇದು ಮಾಡಲಿ. ಶಿವಾಯ ನಮಃ. ಗುರುವೇ ಶರಣ.